ಜ್ಞಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗ ಮಾತನ್ನ ಹಿಂಗೆ ತರಲ್ಲ.
ಏನ್ ಮಾಡ್ಯಾರಿವ? ಏನ್ ಹೇಳ್ತಾರಿವ ಮಾತ?
ಬೆಟ್ಟದ ಮೇಲೆ ಒಂದು ಮನೆ ಮಾಡಿ ಮುರುಗಗಳಿಗೆ ಅಂಜಿದಡಂತಯ್ಯ.
ಹೌದು.
ಸಮುದ್ರ ತೆರೆಯಲ್ಲಿ ಒಂದು ಮನೆ ಮಾಡಿ ನೆರೆ ತೊರೆಗೆ ಅಂಜಿದಡಂತಯ್ಯ.
ಹೌದು ಹೌದಿವ.
ಸಂತಿ ಏಳು ಒಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದಡಂತಯ್ಯ.
ಹೌದಾ?
ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಈ ಲೋಕದೊಳಗ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಡದಡೆ.
ಹೌದು ಹೌದು.
ಕೋಪವು ತಾಳದೆ ಸಮಾಧಾನಿಯಾಗಿರಬೇಕು.
ಹೌದ್.
ಹಿಂಗಂದ್ರೆ ಏನಪ್ಪಾ ಅಂತ ಕೇಳಿದ್ರ, ಈ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದ ಬಳಿಕ ಚಲೋನು ಮಾತ ಬರಬಹುದು, ಸುಮಾರು ಮಾತ ಬರಬಹುದು.
ಏನಿವ? ಏನ್ ಮಾಡ್ಬೇಕಿವ? ಹೌದು.
ಆ ಮಾತಿನ ಕಡೆ ನಾವು ಲಕ್ಷ್ಯ ಕೊಡದೆ ಈ ಲೋಕದೊಳಗ ಬಾಳ್ಬೇಕಂತಕ್ಕಂತ ಮಾತನ್ನ ಹೇಳುತ್ತಾ ಇವತ್ತಿನ ದಿವಸ ಈ ಹಳ್ಳೂರ ಗ್ರಾಮದೊಳಗ,
ಹಾ. ಹೇಳುತ್ತ ಏನಾಗ್ಯದಿವ? ಹಾ ಹಾ, ಏನ್ ಮಾಡ್ಯಾರಿವ?
ಈ ಮೂಡಲಗಿ ಗ್ರಾಮದೊಳಗ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ತಾಯಿ ಜಾತ್ರನ್ನ ಇಟ್ಟುಕೊಂಡು ಎರಡು ಮ್ಯಾಳನ್ನ ಬರಮಾಡಿಕೊಂಡು ಆ ಡೊಳ್ಳಿನ ಪದಗಳು ಹಚ್ಚಾರ.
ಹಾ, ಏನ್ ಮಾಡ್ಯಾರ? ಏನ್ ಮಾಡ್ಯಾರಿವ? ಹೌದಾ? ಹೌದ್ ಹೌದು. ಹೌದ್ ಹೌದು.
ಇವು ಮಾಯಿಕ್ ಹಿಂಗ್ಯಾಕ್ ಕಾಡಾಕತ್ತಾವ್ರಿ?
ಹೌದು, ಹಾಡಿಗೆ ಚಲೋ ಹಚ್ಚಾರ ಖರೆ.
ಹಾ.
ಮೆಕ್ಕೆಜೋಳ ರೊಟ್ಟ ಹಾಕ್ಯಾರ ತಿಂಗಾಲ್ತ ಎರಕನು.
ಮತ್ ಓದ್ ನೋಡ್ರಿ ಮಾಯಿಕ್ಗಳು.
ಹೌದಾ, ಹಂಗೆ ಬರೋದು ಹೋಗೋದು ಮಾಡ್ತಾವೆ ನಡ್ರಿ ಅವು.
ಯಾಕಪ್ಪ ಅಂತ ಕೇಳಿದ್ರ,
ಯಾಕಿವ?
ಹಲೋ ಹಲೋ.
ಹೌದಾ? ಅಯ್ಯಪ್ಪ, ಇದು ಒಮ್ಮೆ ಹೋತದ.
ನಮ್ಮಪ್ಪನ ಬಳಗಕ್ಕ ಒಂದು ಸಾರಿ ನಮಸ್ಕಾರ.
ಹೌದಾ?
ಇಲ್ಲಿ ಗದಲ ಮಾಡಕತ್ತಾರಲ್ಲ ಇವ್ರಿಗೆ ಎರಡು ಸಲ ನಮಸ್ಕಾರ.
ಹೌದಾ?
ಅಲ್ಲಿ ಹಿಂದೆ ಏನು ಅಡಿಗೆ ಮಾಡಕತ್ತಾರಲ್ಲ ಅವ್ರಿಗೆ ಮೂರು ಸಾರಿ ನಮಸ್ಕಾರ.
ಹೌದು ಹೌದು.
ನಿಂತು ಯಾರ ಹಾಡ್ಕಿ ಕೇಳಕತ್ತಾರ ಅವ್ರಿಗೆ ನಾಲ್ಕು ಸಾರಿ ನಮಸ್ಕಾರ.
ಹೌದು ಹೌದು.
ಈ ಕಾಡಿ ನಮ್ಮ ಕಾಡ ಕಾಲು ಚಾಚಿ ಯಾರ ಹಾಡ್ಕಿ ಕೇಳಕತ್ತಾರಲ್ಲ ಅವ್ರಿಗೆ ಐದು ಸಾರಿ ನಮಸ್ಕಾರ.
5 ಸಲ. ಹೌದಾ?
ಈಗ ಮನ್ಕೊಂಡ್ ಹಾಡ್ಕಿ ಕೇಳಕತ್ತಾರಲ್ಲ ಇವ್ರಿಗೆ ಆರು ಸಾರಿ ನಮಸ್ಕಾರ.
ಅವರಿಗೆ ಹಾ ಹಾ.
ಮನೆಯಾಗ ಮನ್ಕೊಂಡು ಯಾರ ಹಾಡ್ಕಿ ಕೇಳಕತ್ತಾರಲ್ಲ ಏಳು ಸಾರಿ ನಮಸ್ಕಾರ.
ಅವರಿಗೆ ಹಾ ಹಾ.
ಈಗ ಇನ್ನ ಒಂದು ಸಂದ ಕೇಳಿ ಮನ್ಕೋಬೇಕನ್ನಕತ್ತಾರಲ್ಲ ಇವ್ರಿಗೆ ಎಂಟು ಸಾರಿ ನಮಸ್ಕಾರ.
ಅವರಿಗೆ ಹಾ.
ಇಲ್ಲಿ ನಮ್ಮ ಮೌನ ಬಳಗದವ್ರು ಏನು ಕೂತಾರಲ್ಲ ಇವರಿಗೆ ಕೋಟಿ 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 ನಮಸ್ಕಾರ ಅಂತಕ್ಕಂಥ.
ಹೌದಾ? ಹೌದಾ? ಇಲ್ಲೇ ತಾಪಾತದ್ರು ನೋಡ್ರಿ ನಮಗ.
ಯಾಕೋ ಇಲ್ಲಿ ತಾಪಾಯ್ತು?
ನಮ್ಮ ಅಪ್ಪನ ಬಳಗಕ್ಕ ಒಂದ್ ಸಲಿ ಮಾಡಿದ್ರಿ ಕಬೂಲ್ ಅದ ಅದಕ್ಕ.
ಹೌದು. ಹಾ.
ನಿತ್ತ ಹಾಡ್ಕಿ ಕೇಳೋರಿಗೆ 2 ಸಾಲಿ, ಅಡಿಗೆ ಮಾಡೋರಿಗೆ 3 ಸಾರಿ, ಎಲ್ಲರಿಗೂ ಮಾಡಿದ್ರಿ.
ಹಾ. ಹಾ. ಹೌದು.
ಈ ಮಣ್ಣು ತಿನ್ನೋ ಕಂಪ್ನಿ ಯಾಕೆ ಕೋಟಿ ಕೋಟಿ ನಮಸ್ಕಾರ ಅಂದ್ರಿ ನನಗೆ ಹೇಳ್ರಿ ನೀವು.
ಅವ್ರಿಗೆ ಯಾಕೆ ಮಣ್ಣು ತಿನ್ನೋ ಕಂಪನಿ
ಅವ್ರು ನಮಗ್ ಹಡಿಬೇಕಾದ್ರ ಮಣ್ಣು ತಿಂದೆ ಹಡ್ದಾರ ಕೇಳ್ರಿ ಅವ್ರಿಗೆ.
ಇವನಿಗೆ ಕಲ್ಲು ತಗೊಂಡ್ ಹೊಡ್ರವ, ನಾ ಏನ್ ಕೇಳೋದಿಲ್ಲ ನಿಮಗ.
ಹೌದಾ?
ಇವ್ರಿಗೆ ಯಾಕ ಕೋಟಿ ಕೋಟಿ ನಮಸ್ಕಾರ ಅಂದಿನಪ್ಪ ಅಂತ ಕೇಳಿದ್ರ, ಇಂಥ ಕಾಲಮಾನದೊಳಗ ಹೆಣ್ಮಕ್ಳು ಬಂದ ಹಾಡಿಕೆ ಕೇಳೋದು ಬಹಳ ಕಠಿಣ ಅದ.
ಯಾಕಂದಿರಿವ? ಹೌದಾ, ಇದೇನು ಭಾಳ ದೊಡ್ಡದಾಗದಲ್ಲಿವ.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮಪ್ಪಗಳು ಎಲ್ಲಿ ಆರ್ಕೆಸ್ಟ್ರಾ ಇರ್ತಾವ, ಎಲ್ಲಿ ಡೊಳ್ಳಿನ ಪದ ಎಲ್ಲಿರ್ತಾವ, ಎಲ್ಲಿ ಕುಸ್ತಿ ಇರ್ತದ, ಎಲ್ಲಿ ಕಬಡ್ಡಿ ಇರ್ತದ, ಅಲ್ಲಿ ಅವರು ಡಮ್ ಅಂದಲ್ಲೇ ಡುಮ್ ಇದ್ದಿರ್ತಾರ.
ಯಾಕಿವ? ಹೌದು ಹೌದು, ಬಂದೇ ಬರ್ತಾರ.
ಇಂಥ ಕಾಲಮಾನದೊಳಗ ಹೆಣ್ಮಕ್ಳು ಬಂದ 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 ಕೇಳೋದು ಬಹಳ ದೊಡ್ಡದದು.
ನಿಮ್ಮ ತಲೆ ಹುಚ್ಚಾಗ್ಯದ ತಿನ್ರಿ ನಾ.
ಮೇಲಾಗಿ ಇಂಥ ಅಡವಿ ವಸ್ತಿ ಒಳಗ ಇಟ್ಟು ಬಳಗದವ್ರು ನಮ್ಮ ಮೌನ ಬಳಗದವ್ರು ಕೂತಾರಲ್ಲ, ಇದು ಬಹಳ ಸಂತೋಷದ ಮಾತೈತಿ.
ಹೌದಾ? ನೋಡ್ರಿವ, ಈ ನಿಮ್ಮ ಮೌನ ಬಳಗದವ್ರು ಇಲ್ಲೇನು ಬರ್ಬೇಕಂತ ಬಂದಾರ ಮಾಡ್ರೇನು?
ಹಾ, ಎದಕ್ ಬಂದಾರು?
ಈ ಹಳೆ ಯಾವ ಧಾರವಾಡ ಹತ್ತಲತ್ತ ಬಂದಾರ ಅವ್ರು.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಮೌನ ಬಳಗದವ್ರು ಹೆಂಗ ಕೂತಾರಪ್ಪ ಅಂತ ಕೇಳಿದ್ರ, ತಲಿ ಮ್ಯಾಲ ಶರ್ಗ ಹೊಚ್ಕೊಂಡು, ಹಣಿ ಮ್ಯಾಲ ಕುಂಕುಮ ಇಟ್ಕೊಂಡು, ಕೈಯಾಗ ಹಸಿರು ಬಳೆ ಹಾಕೊಂಡು, ಹೇಮರೆಡ್ಡಿ ಮಲ್ಲಮ್ಮ ದತ್ತರ್ಗಿ ಬಾಗಮ್ಮ ಸಾಕ್ಷಾತ್ ಲಕ್ಷ್ಮೀ ತಾಯಿ ಕೂತಂಗಾಗ್ಯದ.
ಯಾಕ್ರಿವ? ಹೆಂಗ ಕೂತಾರಿವ? ಹಾ, ಹೌದ್, ಹಾ,
ಓ ನಮ್ಮ ಮೌನ ಬಳಗದವ್ರು.
ಹೌದಾ? ಹೌದು ಹೌದು ಹೌದು. ಗತ್ರಿಗೆ ಭಾಗ ಮೇಲೆ ಕಾಲ್ ಚಾಚಿ ಕೊಡುತ್ತ ಏನು ಹಿಂಗ? ಚಲೋ ಅದ. ಇಲ್ಲ ಚಲೋ, ನಿಮ್ಮ ಅವನ ಬಳಗ ಚಲೋ ಅದ ಬೈ.
ಮತ್ತ ನಿಮ್ಮ ಅಪ್ಪನ ಬಳಗದವ್ರು ಹೆಂಗ್ ಕೂತಾರೋ?
ನೋಡ್ರಲ್ಲಿ ಹ್ಯಾಂಗ ಕೂತಾರ, ಜಮಖಂಡಿ ಅಪ್ಪಲಾಲ ಕೂತಾಗ ಆಗ್ಯದ.
ಯಾಕಪ್ಪ ಅಂತ ಕೇಳಿದ್ರ, ಹೆಣ್ಣಿಗೆ ಜಗದ ಕಣ್ಣು ಅಂದರು, ಹೆಣ್ಣಿಗೆ ಸಂಸಾರದ ಜ್ಯೋತಿ ಅಂದರು.
ಯಾಕೆವ? ಹೌದು ಹೌದು.
ಈ ಜಗತ್ತಿನೊಳಗ ತಾಯಿ ಅಂತಕ್ಕಿ ಬಹಳ ಶ್ರೇಷ್ಠ ಅದಾಳ.
ಹಾ, ಯಾರು ಬೈ?
ಜಗತ್ತಿನೊಳಗ ತಾಯಿ ಅಂತಕ್ಕಿ ಬಹಳ ಶ್ರೇಷ್ಠ ಅದಾಳ.
ನಿಮ್ಮ ತಲಿ ಹೋಗ್ಯದತ್ತನ.
ನನ್ನ ತಲೆ ಹೋಗ್ಯದ.
ತಾಯಿ ಜಗತ್ತಿನ ಒಳಗ ಶ್ರೇಷ್ಠ ಇಲ್ಲ.
ಮತ್ತೆ ಯಾರು ಶ್ರೇಷ್ಠ?
ನಮ್ಮ ಮನ್ಯಾಗ ನಮ್ಮ ಹೆಂಡ್ರು ಶ್ರೇಷ್ಠ. ಯಾಕೋ ಗುಳೆ?
ಯಾರು?
ನಮ್ಮ ಹೆಂಡ್ರು.
ನಿಮ್ ಹೆಂಡ್ರು ಶ್ರೇಷ್ಠ?
ಹೌದು, ನನ್ನ ಹೆಂಡತಿ ಶ್ರೇಷ್ಠ.
ನಿನ್ನ ಹೆಂಡತಿ ನಿನಗೆ ಹೆಂಗ ಶ್ರೇಷ್ಠ ಹೇಳಲ್ಲ?
ಕೇಳ್ರ, ಈಗ ಹಾಡ್ಕೆ ಮಾಡಿ ಮುಂಜಾನೆ ಮನೆಗೆ ಹೋಗ್ತೇವು.
ಹಾ
ಹಾ, ಅರ್ಬಿ ಹೋಗ್ಯಾಕ ಹೆಂಡ್ತಿ, ಡುಬ್ಬ ತಿಕ್ಕ ಹೆಂಡ್ತಿ,
ಹಾ, ಯಾಕೆ ಡೊಬ್ದಾಗ ಕೈ ಹೋಗುದಿಲ್ಲೇನು?
ಅರ್ಧನೇ ಹೋಗ್ತಾವ್ರಿ.
ಹಾ
ಬಿಸಿ ರೊಟ್ಟಿ ಮಾಡಿ ಕೂಡ ಹೆಂಡ್ತಿ, ಹಾಡ್ಕಿ ಹೋಗೋ ಟೈಮ್ದಾಗ ಬಾಗ್ಲಾಗ ನಿಂತು ಟಾಟಾ ಮಾಮಾನ ಹೆಂಡ್ತಿ.
ಹೌದು, ಲೇಟ್ ಆದ್ರು
ಬಾಟನೋ ಹೇಳಲ್ಲ.
ಅಂಜಿಕೆನೂ ಅದ.
ಹೌದು, ಅಂಜಿಕಿರುದೇ
ಮತ್ತ ನನ್ನ ತಾಯಿ ನಿನಗೆ ಏನು ಸಂಬಂಧ ಇಲ್ಲ.
ಕುಚ್ ಬಿ ನೈ, ಏನೂ ಸಂಬಂಧ ಇಲ್ಲ ಅವ್ರು ನಮಗ್.
ನನ್ನ ತಾಯಿ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ, 9 ತಿಂಗಳ 9 ದಿವಸ 9 ಸೆಕೆಂಡ್ ಹೊಟ್ಟಿ ಒಳಗಿಟ್ಟುಕೊಂಡು ಜ್ವಾಕಿ ಜತನ ಮಾಡಿ ಧರಣಿಗೆ ಬಿಡುವಂತ ಸಂದರ್ಭದೊಳಗ ಸಾವಿರಾರು ಚೇಳ ಕಡದಷ್ಟು ತ್ರಾಸಾಗ್ಯದೋ ನಮ್ಮ ತಾಯಿಗೆ.
ಹೆಂಗ ಶ್ರೇಷ್ಠವ? ಹಾ ಹಾ, ಏನಾಗ್ಯದಿವ? ಹೌದಾ, ಅಟ್ಟಲ್ಲಿ ತ್ರಾಸ ತೋತ್ ನಾವೇನು ಹೇಳಿವೇನು? ಫೋನ್ ರೀ ಮಾಡಿ ಇವ್ರಿಗೆ ವಾಟ್ಸಪ್ ಮೆಸೇಜರ್ ಕಳ್ಸಿವು.
ನೀ ಯಾಕಿಟ್ಟು ತ್ರಾಸ ಮಾಡಿ ಹೇಳಕತ್ತೀಯೋ?
ಅವ್ರ ಹಡ್ಯಾಂಗ ಹಡ್ದಾರ, ನಾವು ಹುಟ್ಟಂಗ ಹುಟ್ಟಿದೆವು. ಅವ್ರು ಯಾಕೆ ಹಡ್ದಾರ ನಿಮಗ್ ಗೊತ್ತಿಲ್ಲ.
ಯಾಕೆ ಹಡ್ದಾರೋ?
ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನೋ ಆಶೆಕಾಯಿ ಹಡ್ದಾರ ಅವರು.
ಹೌದಪ್ಪ, ನಿನಗ ಹಡದ ಬಳಕ ಅವ್ರು ತಿಂದಿರ್ಬೇಕು, ಅವ್ರಿಗೆ ಸಿಕ್ಕಿರ್ಬೇಕು.
ಹೌದು ಮತ್ತ.
ಯಾಕಪ್ಪ ಅಂತ ಕೇಳಿದ್ರ, ಏನೋ ಒಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ನನ್ನ ತಾಯಿ ಅಡಿಗೆ ಮಾಡಿ ಊಟ ಮಾಡ್ಬೇಕಂತ ತಿಳ್ಕೊಂಡು ಗಂಗಾಳದಾಗ ಊಟಕ್ಕೆ ಹಾಕುಡಂತ ಸಂದರ್ಭದೊಳಗ ಒಂದು ತುತ್ತ ಬಾಯಾಗ ಇಡಬೇಕಂತ ಅಂತ ಸಂದರ್ಭದೊಳಗ ನಿನಗ ಆಟಕ್ಕೆ ಹಚ್ಚಿ ನೀ ಹೆಸ್ಕಿ ಮಾಡ್ಕೊಂಡಿದ್ದಿ.
ಯಾಕಿವ? ಹೆಂಗಿವ? ಆ ತಿಳ್ಕೊಂಡು ಏನಾಗಿತ್ತು? ಹಾ. ನಾ ಇಲ್ಲ.
ಹಾ.
ಇವ ಮಾಡ್ಕೊಂಡಿದ.
ಹೆಂಡತಿಗೆ ಬೆಳೆಸ್ದವ್ ನೀ ಏನವ?
ನಾ ಮಾಡ್ಕೊಂಡಿ ಕರೆ.
ಹಾ.
ಇವ ಕೈ ಆಡಿಸ್ತಿದ.
ನೀ ಹೆಸ್ಕಿ ಮಾಡ್ಕೊಂಡಿದ್ದಿ.
ಹೌದು.
ಉಣು ಗಂಗಾವನ್ನ ಸರಿಸಿ ಇಟ್ಟು ನಿನ್ನ ಹೆಸ್ಕಿ ಬೆಳ್ದಾಳು ನನ್ನ ತಾಯಿ.
ಹಾ. ಹೌದಾ, ಅವಾಗ ಬಳದಾರ.
ಈಗೇನ ಮಾಡಕತ್ತಾರ?
ಈಗ 3-3 ಕಿಲೋಮೀಟರ್ ಹೊಂಟಿವ್ ನಾವು ಬೈಕ್ ತೊಂದು.
ಆ ಎಳಗ ನನ್ನ ತಾಯಿ ಜೋಗುಳ ಪದ ಹಾಡಾಳು.
ಏನ್ ಹಾಡ ಹೇಳ?
ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡು ಬಂಗಾರದ ಮಾರಿ ತೊಳೆದೇನ ಅಂತೇಳಿ ಅವಾಗ ಲಟ್ಕಿ ಮುರಿದಾಳ.
ಹಾ ಹಾ. ಹೌದು. ಹಾ, ಅವಾಗ ಹಾಡ ಹೇಳಿ ನಿಮ್ಮ ತಾಯಿ ಜೋಗಳ ಪದ.
ಈಗೇನ ಮಾಡಾಕತ್ತಾಳು?
ಈಗ ಹೊತ್ತು ಹೊಡ ಮಾರಿಗೆ ಬ್ಯಾರೆ ಹಾಡ್ಲತ್ತಾಳ್ರಿ.
ಏನ ಮಾಡಾಕತ್ತಾಳು?
ಏನಿಲ್ಲ, ಹಾಟ್ಯ ನೀ ಹೆಂಡ್ರ ಮಕ್ಕಳ ಕರ್ಕೊಂಡ್ ಹಿಟ್ಟಂಗ್ ಬಟ್ಟಿಗೆ ಹೋಗು, ಕಬ್ಬಿನ ತೋಳಿಗೆ ಹೋಗುತ್ತೆ, ಲಟ್ಕಿ ಬರ್ತಾವ. ಇವೆಲ್ಲ ಜೋಗಳ ಪದನೇ.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮಂತವ್ರು ನಿಮ್ಮಂತವ್ರೆಲ್ಲ ದೊಡ್ಡ ದೊಡ್ಡ ಕವಿಗಳು ತಾಯಿ ಮೇಲೆ ಜಾನಪದ ಬರ್ದಾರ.
ಯಾಕಿವ? ಹೆಂಗ ಬರ್ದಾರ?
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣೋ, ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣೋ, ಹಡದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಬರುವಳೇನು, ಮರಳಿ ಬರುವಳೇನು, ಮರಳಿ ಬರುವಳೇನು.
ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ
ಹೌದಾ, ಜಾನಪದ ಬರ್ದಾರ ನಿಮ್ಮ ತಾಯಿ ಮಗಟ್ಟೆ ಬರ್ದಾರತ್ತಿರ್ನು?
ಮತ್ತೆ ಯಾರ ಮೇಲೆ ಬರ್ದಾರು?
ನಾವ್ ಹೆಂಡ್ರಿ ಮ್ಯಾಗೆ ಬರ್ದಾರೆ.
ನಿಮ್ ಹೆಂಡ್ರ ಮೇಲೆ ಬರ್ದಾರ?
ಹೌದು, ಬರ್ಲಿ.
ಏ ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮೇಲೆ ಮತ್ತೆ ಬರುತ್ತಾಳೇನೋ?
ಹೆಂಗೋ?
ಏ ಮತ್ತೊಂದು ಮದುವೆ ಆಗ್ಬೇಕಂದರ ಮಕ್ಕಳು ಬಿಡ್ತಾರೇನೋ? ಎಣ್ಣ ಮಕ್ಕಳು ಬಿಡ್ತಾರೆ ಎಣ್ಣ.
ಮಕ್ಕಳು ಬಿಡುತ್ತಾರೆ. ಪೂಜಾರಿ ಜರ ಸುಮ್ಳಾರ ವರ್ಷ.
ಯಾಕೋ ಸುಮ್ಮನೆ ತಕೊಲಕ್ ನಿನ್ ಕೈಯಿಲ್ಲೇನೋ?
ಏನ್ ಮಾಡೋದು ಬೈ, ಅಡ್ಡ ದುಃಖ ಆತ.
ಅಲ್ಲೋ ಪಿಂಟೋನ, ಇಂಥ ಕೂಡಿದ ಸಬ್ದಾಗ ಹೆಂಡತಿ ಸಲುವಾಗಿ ಅಳ್ತಿಯಲ್ಲ, ನಾಚಿಕೆರೆ ಬರ್ತದ ನಿಲ್ಲ ತಿನ್ನ.
ಹಾ. ನಾಚಿಕೆ ಬರುದಿಲ್ಲ ಬೈ ನಮಗ.
ಏನ್ ಬರ್ತದ?
ಅಳು ಬರ್ತದ, ಅಳು.
ಅಲ್ಲೋ ಹೆಂಡತಿ ಸತ್ತಳಪ್ಪ ಅಂತಂದ್ರ ಒಂದ್ ತರಕ್ ಬರ್ತದ, ಎರಡು ತರಕ್ ಬ್ಯಾಡ ಅಂದ್ರ ಮೂರ್ ತರಕ್ ಬರ್ತದ.
ಹೌದಾ, 10 ತರಕ್ ಬರ್ತದ ಖರೆ.
ಆದ್ರ ಹೆಂಡತಿ ಸತ್ತ ತಾಯಿ ಸತ್ರ ತರಕ್ ಬರ್ತದೇನೋ?
ನೋಡ್ ಬೈ, ಹೆಂಡತಿ 10 ಮಾಡ್ಕೋಲಿ, ಆದ್ರ ಮೊದ್ಲಿನ ಗಾಡಿ ಹಂಗ ಬರಲ್ಲ ಬೈ.
ಹಾ. ಹಾ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಬಹಳ ಮಾತಾಡುವಂತ ಅವಶ್ಯಕತೆ.
ಯಾಕಿವ?
ಲಾಸ್ಟ್ ಒಂದೇ ಒಂದು ಫೈನಲ್ ಮಾತು ಕೇಳ್ತೀನಿ.
ಹಾ, ಏನು ಕೇಳುದದ?
ನೀ ಇಲ್ಲಿ ಸ್ಟೇಜ್ ಮೇಲೆ ಮಾತಾಡ್ಬೇಕಾದ್ರ, ಬೆಟ್ಟಿದ್ದವನ್ನ ಬೆಟ್ಟ ಮಾಡಿ ಬೆಳೆಸ್ಬೇಕಾದ್ರ, ಮತ್ತ ತಾಯಿ ಎದಿ ಹಾಲು ಕೊಡ್ದೇವು, ಮತ್ತ ಹೆಂಡತಿದು?
ಹೌದಾ? ಇದು ಬ್ಯಾರೆ ಹಿಡಿತಲ್ ದಗದ.
ಬ್ಯಾರೆ ಹೆಂಗ್ ಹಿಡಿತೋ?
ಖರೆ ಖರೆ ಹೇಳ್ತೀನಿ ಬೈ. ಇವ ಬೂಚ್ ಹಾಲು ಕುಡ್ದ ನೋಡು ಬೈ.
ನೀ ಏನ್ ಕುಡ್ದಿ?
ನಾ ಸತ್ಯ ಮಾತು ಹೇಳ್ತೀನಿ ಬೈ. 5 ದಿವಸ ಸಕ್ಕರೆ ನೀರು ಕುಡ್ದಿದ್ ನೋಡು ಬೈ.
ಖರೆ ಖರೇನೆ?
ಖರೆ ಖರೆ ಬೈ.
ಶಿವಸ್ಥಾನದಾಗ ಕೂತಿ ಸುಳ್ಳು ಹೇಳ್ಬೇಡ, ಖರೆ ಹೇಳು.
ಆಯ್ತ್, ನಿದ್ದಿಗಳನ್ನ ದಡ್ದರ ಕುಡ್ದಿವಿ ಹೇಳು ಬೈ.
ಮತ್ ಯಾರ ಶ್ರೇಷ್ಠ?
ಅಂದ್ರು ನಿಮ್ ತಾಯಿ ಗುಣ ಹೇಸಿನ.
ಮತ್ತ ನಮ್ಮ ತಾಯಿ ಗುಣ ಹೇಸಿ.
ಹೌದು, ಮತ್ತ ಹೇಸಿನ.
ಅದು ಹೆಂಗೋ?
ಮಗಳ ಮಕ್ಕಳ ಅಂದ್ರೆ ಹೆಗಲ ಮ್ಯಾಗ ಇಟ್ಕೋತಾರ.
ನಮ್ಮ ಮಕ್ಕಳಂದ್ರ ಇದ್ರಿಗೆ ಬಂದವ್ರ ಏನ್ ಕೇಳ್ತಾರು?
ದರ ದರ ಎಳಿತಾರ. ಇದರಿಂದ ಬಂದವ್ರು ಕೇಳ್ತಾರ.
ಏನು?
ಐ ಮಲ್ಲವಕ್ಕ, ಮ್ಯಾಗಿಂದ ಯಾರು?
ತೆಳಗಿಂದ ಯಾರ್ದು?
ಮ್ಯಾಗಿಂದ ಯಾರ್ದಾರನ? ಐ ಮಗಳು ಮಲ್ಲ ಒಂದು.
ತೆಳಗಿಂದು?
ಆ ಕರ್ನಾರ ಹಾಟ ಬೇರೆ ಅಂದು.
ಇದೇ ಮಾತು ಯಾಕತ್ತಾರಪ್ಪ ಅಂತ ಕೇಳಿದ್ರ, ನಾವು ವರ್ಷಕ್ಕೊಮ್ಮ ಹಬ್ಬಕ್ಕೆ ಬರ್ತೇವೆ, ನಮ್ಮ ಮಕ್ಕಳು ಅಪ್ಪು ಪುರ ಆತವ.
ಯಾಕತ್ತಾರ? ಹೌದಾ?
ನಿಮ್ ಮಕ್ಕಳು ಏನ್ ಇರ್ತಾವಲ್ಲ, ನಮ್ಮ ತಾಯಿ ಅಂತ ಇರ್ತಾವ, ಅದಕ್ಕ ಹಂಗ ಮಾಡ್ತಾರ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಮೌನ ಬಳಗದವ್ರು ಹೊತ್ತು ಹೊಂಡುತನ ಹಿಂಗೆ ಕೂತ್ರಪ್ಪ ಅಂತಂದ್ರ, ಹಿಂಗೆ ಕಾರ್ಯಕ್ರಮ ನಗಸ್ಗೋತ ಕೊಡುನಂತಕ್ಕಂತ ಮಾತನ್ನ ಹೇಳುತ್ತಾ, ಯಾಕಪ್ಪ ಅಂತ ಕೇಳಿದ್ರ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ. ಹೇಳುತ್ತಾ. ಇಲ್ಲ.
ಅಚ್ಚಿ ಕಡೆ ನಮ್ಮ ಪಪ್ಪಾಜಿ ಅವ್ರು ನಮ್ಮ ಮಗಳ ತಗೊಂಡ ಸಂದತೆ ಅವ್ರ ಸಿಟ್ಟಿಗೆ ಬರಬಾರ್ದತಿ ನಾ.
ಹೌದ್, ಅವ್ರ ಸಿಟ್ಟಿಗೆ ಬರ್ಲಿ ಹೇಳ್ರಿ.
ನಾನು ನಮ್ಮ ಬಾಬಾ ನನ್ನ ಮಗಳು ಹೊತ್ತೆ ಹೊಡ್ಸಾಕತ್ತ, ನನಗೇನು ಸಂದ ಕೊಡುದಿಲ್ಲ ತಾರ ಅವ್ರಿಗೆ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಎರಡೇ ನುಡಿ ಚಾಲ ಹಾಡಿ ನಮ್ಮ ಪಪ್ಪಾಜಿ ಅವರಿಗೆ ಪಾಳೆ ಹೋಗ್ತದ.
ಹಾಡಿ.
ದೈವ ಎಲ್ಲರೂ ಶಾಂತ ರೀತಿಯಿಂದ ಕೂತ ಆಲಿಸ್ಬೇಕಂತ ಹೇಳಿ ಮುಂದೆ ಹೆಂಗ ಸಂದ ಕೇಳು.
ಹೌದ್.
ಸಿದ್ಧರ.